ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಳಿಂಗ ಗುರುಜಿ, ಕಾಯಿಬೆಟ್ಟ ಅರಣ್ಯ ನಿವಾಸ. ಇಲ್ಲಿ ವಿಷಯ ಏನಂದರೆ, ಕೆಲ ಗುರುಗಳು ಬಸವತತ್ವ ಮಠಾಧೀಶರು ಸಾರಿ ಸಾರಿ ಜನಸ್ತೋಮದಲ್ಲಿ ಸಾರಿ ಸಾರಿ ಕೆಲವೊಂದು ಬೋಧನೆ ಮಾಡ್ತಾರೆ. ಆ ಬೋಧನೆ ಏನಂದ್ರೆ, ಮನುವಾದಿಗಳಾದಂಥ ಬ್ರಾಹ್ಮಣರೇ ಈ ದೇಶ ಹಾಳು ಮಾಡಿದ್ದು, ಮನುವಾದಿಗಳಾದಂಥ ಬ್ರಾಹ್ಮಣರೇ ಈ ಅನಿಷ್ಟ ಪದ್ಧತಿ, ಅನಾಗರಿಕ ಪದ್ಧತಿ, ಮೌಢ್ಯಾಚರಣೆಗಳು ಮತ್ತು ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿದಾನ ಮಾಡ್ತಕ್ಕಂಥದ್ದು, ಇಂಥ ಒಂದು ಅನಿಷ್ಟ ಪದ್ಧತಿ ಆಚರಣೆಗಳು ಅವರೇ ಮಾಡ್ತಾ ಇರೋದು ಅಂತಂದು ನಿಜಗುಣಾನಂದ ಸ್ವಾಮೀಜಿಗಳಾಗಿರ್ಬೋದು, ಇಂಥ ಅನೇಕ ಸ್ವಾಮಿಗಳು ಕೂಡ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಸತ್ಯಸತ್ಯತೆ ನಾವು ಅರ್ಥೈಸ್ಕೋಬೇಕಂದ್ರೆ, ನಮ್ಮ ಹಿಂದೂ ಧರ್ಮದಲ್ಲಿ ಬ್ರಾಹ್ಮಣರಿಂದ ಪೂಜಿತಗೊಂಡಂಥ ದೇವಾಲಯದಲ್ಲಿ, ಬ್ರಾಹ್ಮಣರಿಂದ ಪೂಜಿತಗೊಂಡಂಥ ದೇವಾಲಯದಲ್ಲಿ ಎಲ್ಲಿಯೂ ಕೂಡ ಪ್ರಾಣಿ ಬಲಿದಾನ ಆಗಲಿ, ಮೌಢ್ಯಾಚರಣೆಗಳಾಗಿರಲಿ, ಅನಿಷ್ಟ ಪದ್ಧತಿಗಳಾಗಿರಲಿ, ಅನಾಗರಿಕ ಪದ್ಧತಿಗಳಾಗಿರಲಿ, ಎಲ್ಲಿಯೂ ಕೂಡ ಇವತ್ತಿಗೆ ನಡೆದಿಲ್ಲ. ಏನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾತ್ರ ಒಂದು ಸ್ವಲ್ಪ ಅನಿಷ್ಟ ಪದ್ಧತಿ, ಮೌಢ್ಯತೆ ಅನ್ನೋದು ಒಂದು ಸ್ವಲ್ಪ ಹೌದಲ್ಲ ಅನ್ನಂಗಿತ್ತು. ಈಗ ಅದನ್ನು ತಿದ್ಕೊಂಡು ಸರಿಪಡಿಸ್ಕೊಂಡಾರ ಅವರೆಲ್ಲ. ಅದನ್ನು ಬಿಟ್ಟರೆ ಇನ್ನೆಲ್ಲಿಲ್ಲ. ಮತ್ತು ಕೊಂಕಣಿ ಬ್ರಾಹ್ಮಣರು ಅಂತ ಬರ್ತಾರೆ. ಕೊಂಕಣಿ ಬ್ರಾಹ್ಮಣರಂದ್ರೆ ಸಮುದ್ರದ ಮೀನು ಹೂವು, ಸಮುದ್ರದ ಮೀನುಗಳು ಹೂವು ಅಂತಂದು ಅವರು ಆ ಮೀನು ದೇಹಕ್ಕೆ ಸ್ವೀಕಾರ ಮಾಡ್ತಾರೆ. ಅವರು ಕೊಂಕಣಿ ಬ್ರಾಹ್ಮಣರು, ಅವರು ಮಾಂಸಾಹಾರಿಗಳು. ಅವರು ಕ್ವಾಣನ ಕಡಿತಾರೆ, ಕೊನೆಗೆ ಗೋನು ಕೊಯ್ತಾರೆ, ಕಡಿತಾರೆ. ಅವ್ರು ಏನು ಬೇಕಾದ್ರೂ ಮಾಡ್ತಾರೆ. ವ್ಯತ್ಯಾಸ ಅದು ಒಂದು ಮಾತ್ರ. ಕೊಂಕಣಿ ಬ್ರಾಹ್ಮಣರು ಮಾತ್ರ ಆ ಮೌಢ್ಯಾಚರಣೆ, ಅನಿಷ್ಟ ಪದ್ಧತಿ ಇಂಥ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ 100ಕ್ಕೆ 99% ಬ್ರಾಹ್ಮಣರು ಎಲ್ಲಿ ಕೂಡ ಮೌಢ್ಯಾಚರಣೆ, ಅನಿಷ್ಟ ಪದ್ಧತಿ, ಅನಾಗರಿಕ ಪದ್ಧತಿ ಮಾಡಿಲ್ಲ. ಇನ್ನೊಂದು ಏನಂದರೆ, ಬ್ರಾಹ್ಮಣರಲ್ಲಿ ಜ್ಯೋತಿಷ್ಯ ಶಾಸ್ತ್ರಿಗಳು, ಜ್ಯೋತಿಷ್ಯ ಹೇಳ್ತಕ್ಕಂಥವ್ರು ತಪ್ಪು ಮಾಡ್ಯಾರಿಲ್ಲ ಅಂತ ಹೇಳಲ್ಲ. ಈ ಏನಾರ ಕಷ್ಟ ಸುಖಕ್ಕೆ ಯಾರು ಶಾಸ್ತ್ರ ಕೇಳಕ್ಕೆ ಹೋದ್ರೆ ನೀವು ಅಲ್ಲಿ ಹೋಗಿ ಬಂದಿರಿ, ಇಲ್ಲಿ ಹೋಗಿ ಬಂದಿರಿ, ಆ ಭೂತಪ್ಪ ಕೈ ಮುಕ್ಕಂದಿರಿ, ಈ ರಕ್ತ ಮಕ್ಕದ ದೇವ್ರಿಗೆ ಕೈ ಮುಕ್ಕಂದಿರಿ ಅಂದು ಒಂದು ಸ್ವಲ್ಪ ದೇವ್ರಿಗೆ ಶಾಂತಿ ಮಾಡೋಕ್ಕೂ ನಾಲ್ಕು ಕಲ್ಲಿನ ಬ್ಯಾಟಿ ಮಾಡಿರಿ, ಎರಡು ಕಲ್ಲಿಂದ ಕೋಳಿ ಕೊಯ್ಯಿರಿ, ಪ್ರಾಣಿ ಬಲಿದಾನ ಮಾಡಿರಿ ಅಂತ ಹೇಳ್ತಾರಿಲ್ಲ ಅಂತಂದು ಹೇಳಲ್ಲ. ಅಂಥವ್ರು ತಿದ್ಕೊಂಡು ಹೋಗ್ಬೇಕು. ನಾನು ಅನೇಕ ಅಸ್ಟ್ರಾಲಜಿಗಳ್ನ ಭೇಟಿ ಮಾಡಿ ನಾನು ಹೇಳಿದ್ದೀನಿ, ಈ ಅನಿಷ್ಟ ಪದ್ಧತಿ, ಮೌಢ್ಯಾಚರಣೆಗಳ ಬಗ್ಗೆ ಎಲ್ಲ ಹೇಳೀನಿ. ಹಿಂದೂ ಧರ್ಮ ಹಾಳಾಕತಿ ನಿಮ್ಮಿಂದ, ಅಸ್ಟ್ರಾಲಜಿಯಿಂದ, ಜ್ಯೋತಿಷ್ಯ ಶಾಸ್ತ್ರ ಹೇಳೋದ್ರಿಂದ ಹಿಂದೂ ಧರ್ಮಕ್ಕೆ ಧಕ್ಕೆ ಐತಿ, ಹಿಂಗೆಲ್ಲ ಹಿಂಗೆ ಹೇಳ್ರಿ ಅಂತಂದು ತಿದ್ದಿ ಬಿದ್ದಿ ಹೇಳೀನಿ. ಆಮ್ಯಾಗಡೆ ಕೆಲವೊಬ್ಬರು ಈ ದೇವದಾಸಿ ಪದ್ಧತಿ ಮಾಡ್ತಕ್ಕಂಥದ್ದು. ದೇವದಾಸಿ ಪದ್ಧತಿ ಅಂದರೆ ಯಾರ್ಯಾರ ತಲೆಯಾಗ ಒಂದು ಸ್ವಲ್ಪ ಅಂಟುಗೋಲು ಬಂದುಬಿಟ್ರೆ ಅದನ್ನೇ ಎಲ್ಲಮ್ಮನ ಶಕ ಐತಿ, ಎಲ್ಲಮ್ಮಂದು ನಿಮಗೆ ಎಲ್ಲಮ್ಮ ಕಣ್ಣು ಬಿಟ್ಬಿಟ್ಟಾಳೆ, ಹಂಗಾಗಿ ನಿಮ್ಮ ಈ ಹೆಣ್ಮಗಳನ್ನ ದೇವದಾಸಿಯನ್ನ ಹೆಂಗೆ ಮಾಡಿರಿ, ಮುತ್ತು ಕಟ್ಸ್ರಿ ಅಂತಂದು ಹಿಂದೆಲ್ಲ ಹೇಳೋರು. ಬ್ರಾಹ್ಮಣರು ಕೂಡ ಭಾಳ ಮಬ್ಬು ಜನಗಳು. ಬ್ರಾಹ್ಮಣರು ಜ್ಞಾನಿಗಳಲ್ಲ, ಅಜ್ಞಾನಿಗಳು ಅವು ಕೂಡ ಕೆಲವೊಂದು ವಿಷಯದಲ್ಲಿ ಅವರೆಷ್ಟು ಜಾಣರದಾರ ಅಷ್ಟು ದಡ್ರದಾರ ಅವರು. ಹಂಗೆಲ್ಲ ಹೇಳೋರು ಹಿಂದೆಲ್ಲ. ಅದು ಏನಾಗ್ಬಿಡ್ತು, ನಾನು ಕೆಲವೊಂದು ಸ್ಮಾರ್ಕ್ ಬ್ರಾಹ್ಮಣರು ಅಂದ್ರೆ ಇದು ಯಾವುದು ಕಟೀಲ ದುರ್ಗಾ ಪರಮೇಶ್ವರಿ ಪೀಠದವ್ರವರು, ಕಟೀಲ ದುರ್ಗಾ ಪರಮೇಶ್ವರಿ ಪೀಠದವ್ರವರು. ಅವರಿಗೆ ಆದಿಗುರು ಶಂಕರಾಚಾರ್ಯರು ಅವ್ರ ಗುರುಗಳು, ಅದ್ವೈತ ಸಿದ್ಧಾಂತ. ಆ ಒಂದು ಪಾರಂಪರಿಕವಾಗಿರ್ತಕ್ಕಂಥ ಜ್ಯೋತಿಷರು ನಾನು ಭೇಟಿ ಮಾಡಿದೆ. ಭೇಟಿ ಮಾಡಿ ಎಲ್ಲ ಹೇಳಿದೆ, ಕಾನೂನು ಏನೈತಿ, ಇವತ್ತಿನ ಪ್ರಪಂಚ ಹೆಂಗೈತಿ, ಜನಕ್ಕೆ ಯಾಕೆ ತಲೆಯಾಗ ಜಡಿ ಬರ್ತವೆ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ, ಅದನ್ನೆಲ್ಲ ವಿವರಣೆಯಾಗಿ ಬಿಡಿ ಬಿಡಿಸಿ ಹೇಳಿಂದೆ. ಅವರೆಲ್ಲ ಅರ್ಥ ಮಾಡ್ಕೊಂಡು ನಾವು ಇನ್ನೆಂದೂ ಹೇಳಲ್ರಿ ಈ ಥರ, ನೀವು ಹೇಳ್ದಂಗೆ ಹೇಳಿ ಕಳಿಸ್ತೇವೆ ಅಂತಂದು ಹೇಳಿದ್ರು. ಅವ್ರು ಇವತ್ತೆಲ್ಲ ಪರಿವರ್ತನೆ ಆಗ್ಯಾರ, ಜನಗಳೆಲ್ಲ ಪರಿವರ್ತನೆ ಆಗ್ಯಾರ, ಎಲ್ಲ ಈಗೆಲ್ಲ ಸರಿ ಹೋಗೈತಿ. ಆದರೆ ಈ ಲಿಂಗಾಯತ ಪಾರಂಪರಿಕ ಪೀಠಾಧಿಪತಿಗಳು ಕೆಲವೊಬ್ಬ ಸ್ವಾಮಿಗಳು ಹೇಳ್ತಾರೆ, ಬ್ರಾಹ್ಮಣರಿಂದಲೇ ಹಾಳಾಯಿತು. ಈ ವಿಷಯಕ್ಕೆ ಬಂದಾಗ ನಾನು ಹೇಳೋದೇನೆಂದರೆ, ಬ್ರಾಹ್ಮಣರಲ್ಲಿ 100ಕ್ಕೆ 99% ಆ ಕೆಲಸ ಮಾಡಿಲ್ಲ. ಅಂದರೆ ದೇವರ ಹೆಸರಿನಲ್ಲಿ ಕ್ವಾಣ ಕಟ್ಸೋದಾಗಲಿ ಅಥವಾ ದಿಂಡು ಉಡ್ಸೋದಾಗಲಿ, ಬೇವು ಬ್ಯಾಟಿ ಮಾಡಿಸೋದಾಗಲಿ, ಇಂಥ ಒಂದು ಅನಾಗರಿಕ ಅನಿಷ್ಟ ಪದ್ಧತಿ ಮೌಢ್ಯಾಚರಣೆಗಳು ಮಾಡಿಸಿಲ್ಲ. ಈ ಅನಿಷ್ಟ ಪದ್ಧತಿ, ಅನಾಗರಿಕ ಪದ್ಧತಿ, ಮೌಢ್ಯಾಚರಣೆಗಳು ಯಾವ ಪರಂಪರೆಯಲ್ಲಿ ಈ ಧರ್ಮ, ಈ ಹಿಂದೂ ಧರ್ಮದಲ್ಲಿ ಬೇರಿರ್ತೈತಿ ಅಂದರೆ ಲಿಂಗಾಯತ ಪರಂಪರೆ. ಆ ಲಿಂಗಾಯತ ಪರಂಪರೆಯಲ್ಲಿ ಅಂದ್ರೆ ಬಸವ ತತ್ವ ಪರಂಪರೆಯಲ್ಲಿಲ್ಲ. ಅದು ಬಂದು ಪಂಚಪೀಠಗಳಾದಂಥ ಗಣಾಧೀಶರು ಅಂದ್ರೆ ಮಧ್ಯಪ್ರದೇಶ ಉಜ್ಜಯಿನಿ, ಮಧ್ಯಪ್ರದೇಶ ಉಜ್ಜಯಿನಿ ಮಹಾಕಾಳೇಶ್ವರ ದೇವಸ್ಥಾನ ಐತಿ. ಅದೇ ಉಜ್ಜಯಿನಿ ವಿಜಯನಗರ ಡಿಸ್ಟಿರಿಕ್ಟ್ ಹರಪನಹಳ್ಳಿ ತಾಲೂಕು, ಜಗಳೂರು ತಾಲೂಕನ್ನು ಹರಪನಹಳ್ಳಿ ತಾಲೂಕು ಬರ್ತೈತಿ. ಆ್ಯಕ್ಚುಲಿ ಅದು ಜಗಳೂರು ತಾಲೂಕು ಇರ್ಬೇಕು. ಜಗಳೂರು ತಾಲೂಕು, ಜಗಳೂರು ತಾಲೂಕಿನಲ್ಲಿ ಕೂಡ ಉಜ್ಜಯಿನಿ ಐತಿ. ಅಲ್ಲಿ ಉಜ್ಜಯಿನಿ ಮರುಳು ಸಿದ್ದೇಶ್ವರ. ಹಿಂಗೆ ಪಂಚಪೀಠದಲ್ಲಿ ಗಣಾಧೀಶರು, ಗಣಾಧೀಶರೊಳಗೆ ಜಂಗಮರು ಅಂತ ಮಾಡ್ತಾರೆ. ಆ ಜಂಗಮರು ಇಡತಡಿಯಲ್ಲಿ ಐತೆ ಎಲ್ಲ ಯಾವುದು ಮತ್ತು ವೀರಶೈವರು ಅದರಲ್ಲಿ ವೀರಶೈವರು ಅಂತಂದು ಅವರೆಲ್ಲ ಈ ಪಂಗಡದಲ್ಲಿ ಬರ್ತೈತಿ ಇದು. ಈ ಪಂಗಡದವರ ಈ ಬೇವು ಬ್ಯಾಟೆ ಆಗ್ತಕ್ಕಂಥ ದೇವರ ಆರಾಧನೆ ಮಾಡೋದು, ಅರ್ಚಕರಾಗಿ ಆರಾಧನೆ ಮಾಡ್ತಕ್ಕಂಥದ್ದು ಅಂದ್ರೆ ಐನರು, ಪಂಚಾಚಾರ ಲಿಂಗಾಯತರು, ಇಂಥ ಲಿಂಗಾಯತ ಪರಂಪರೆಯಲ್ಲಿ ಸಮುದಾಯದವರು ಮಾಡ್ತಾರೆ. ಈಗ ಹೇಳ್ಬೇಕಂದ್ರೆ ಉಚ್ಚಂಗಿದುರ್ಗ, ಇಲ್ಲಿ ವೀರಶೈವರು ಅರ್ಚಕರು, ಆಲಮ್ಮನ ತೋಪು ಅಂತಂದು ಐತಿ. ಅಲ್ಲಿ ಕನಿಷ್ಠ ಕಮ್ಮಿ ಅಂದ್ರೂ ಒಂದು ವರ್ಷದಲ್ಲಿ ಒಂದು 4ರಿಂದ 5 ಲಕ್ಷ ಬರೀ ಕುರಿಗಳು ಬಲಿದಾನ ಮಾಡ್ತಾರೆ. ಆಮೇಲೆ ಕಡೆಗೆ ಹುಲಿಗಿ, ಅಲ್ಲಿ ಕೂಡ ಪ್ರಾಣಿ ಬಲಿದಾನ ಆಗ್ತಕ್ಕಂಥದ್ದು. ಈ ಲಿಂಗಾಯತ ಪರಂಪರೆಯಲ್ಲಿ ಈ ಅನಿಷ್ಟ ಪದ್ಧತಿ, ಮೌಢ್ಯಾಚರಣೆಗಳು ಇವೆಲ್ಲ ಬರೋದು. ಲಿಂಗಾಯತ ಪಾರಂಪರಿಕವಾಗಿರ್ತಕ್ಕಂಥ ದೇವಾಲಯಗಳಲ್ಲಿ ಲಿಂಗಾಯತ ಪಾರಂಪರಿಕ ಇರ್ತಕ್ಕಂಥ ಲಿಂಗಾಯತ ದೇವ ದೇವತೆಗಳ ದೇವಸ್ಥಾನಗಳಲ್ಲಿ ಈ ಒಂದು ಅನಿಷ್ಟ ಪದ್ಧತಿ, ಮೌಢ್ಯಾಚರಣೆ, ಪ್ರಾಣಿ ಬಲಿದಾನ ಮಾಡ್ತಕ್ಕಂಥದ್ದು ಇವೆಲ್ಲ ಕಂದಾಚಾರ, ಈ ಎಲ್ಲ ಪದ್ಧತಿಗಳು ಲಿಂಗಾಯತ ಪರಂಪರೆಯಲ್ಲಿ ಬರ್ತಕ್ಕಂಥದ್ದು. ಆದರೆ ಆ ಲಿಂಗ ಪಂಚಪೀಠದ ಗಣಾಧೀಶರಲ್ಲಿರ್ತಕ್ಕಂಥ ತಪ್ಪುಗಳೆಲ್ಲ ತಗೊಂಡು ಒಯ್ತು ಬ್ರಾಹ್ಮಣರ ಮೇಲೆ ಹಾಕೋದು ತಪ್ಪಾಕತ್ತಿದು.
ಇದು ಯೋಚನೆ ಮಾಡ್ಬೇಕು ಮಠಾಧೀಶರು. ಈಗ ಹೋಗಿ ಮನುವಾದಿಗಳು ಹಂಗೆ ಹಿಂಗೆ ಅಂತಂದು ಏನು ಹೇಳ್ತಾರಲ್ಲ, ಅದನ್ನ ಹೇಳಲಿ, ಕಾಶಿ ಹೋಗಲಿ, ಕಾಶಿ ಗುರುಗಳು ಭೇಟಿ ಮಾಡಲಿ, ತಿಳುವಳಿಕೆ ಹೇಳಲಿ. ಇವನ್ನೆಲ್ಲ ಹಿಂಗೆಲ್ಲ ಅನಿಷ್ಟ ಪದ್ಧತಿ, ಅನಾಗರಿಕ ಪದ್ಧತಿ, ಮೌಢ್ಯಾಚರಣೆಗಳು, ಈ ಒಂದು ಪ್ರಾಣಿ ಬಲಿದಾನ ಮಾಡ್ತಕ್ಕಂಥ ದೇವ್ರ ಹೆಸರಲ್ಲಿ ಇವೆಲ್ಲ ಯಾಕೆ ಮಾಡಿಸ್ತೀರಿ, ಅಲ್ಲಿ ಹೇಳ್ರಿ ಅಂತಂದು ಹೇಳಿ. ಕಾಶಿ, ಶ್ರೀಶೈಲ, ಉಜ್ಜಯಿನಿ ಎಲ್ಲ ಪಂಚಪೀಠಗಳು ಹೋಗಿ ಹೇಳಿ. ಅದನ್ನು ಬಿಟ್ಟು ಸುಮ್ಮನೆ ಮನುವಾದಿಗಳು ಹಂಗೆ, ಮನುವಾದಿಗಳು ಹಿಂಗೆ ಅಂತಂದು ಬೈಯೋದ್ರಲ್ಲಿ ಅರ್ಥ ಇಲ್ಲ. ಅದು ನೀವು ಆ ಪಾಪನ ಹೊತ್ಕೊಂಡು, ಅದು ಪಾಪ ಅನ್ನೋದು ಮುಂದಿನ ಜನ್ಮಕ್ಕೆ ಒಂದು ಕರ್ಮದ ಇಡಿಮುಡಿ ಗಂಟಾಕೈತಿ. ಎಲ್ಲ ಸ್ವಾಮಿಗಳು ಯೋಚನೆ ಮಾಡಿ ಮಾತಾಡ್ಬೇಕು ಯಾವಾಗಲೂ ಮಾತಾಡಕ್ಕೆ. ಉಡುಪಿ ಪೇಜಾವರ ಶ್ರೀ ಏನೇ ಒಂದು ಸಣ್ಣ ಮಾತು ದುಡುಕಿ ಮಾತಾಡಿಬಿಟ್ರು. ಯಾವುದು ಹಿಂದೂ ಧರ್ಮದ ಒಂದು ಸಮಾವೇಶ ಹಮ್ಮಿಕೊಂಡಿದ್ರು ಅವರು. ಅದು ಉಡುಪಿ ಒಳಗೆ ಎಲ್ಲ ನನಗೆ ಗೊತ್ತಿಲ್ಲ. ಆ ಟೈಮ್ನಾಗ ಏನೋ ಸಂವಿಧಾನದ ಬಗ್ಗೆ ಒಂದು ಸ್ವಲ್ಪ ಗುಡುಗಿದ್ರು. ಅದು ಏನಂದರೆ, ದಲಿತರಿಗೆ ಯಾಕೆ ಇದು ಯಾವುದು ಮೀಸಲಾತಿ ಅನ್ನೋ ಪ್ರಶ್ನೆ ಮಾಡಿದ್ರು. ಅವ್ರು ಪ್ರಶ್ನೆ ಮಾಡಿದ್ರು ಅಂದ್ರೆ ಸಂವಿಧಾನನ ಅಳಿಸ್ಯಾಕ್ರಿ, ಮೀಸಲಾತಿ ಎಲ್ಲ ತೆಗೀರಿ ಅನ್ನೋ ಮಾತಲ್ಲ. ನಮಗೆ ಒಂದು ಸ್ವಲ್ಪ ಕೊಡಲಿ ಮೀಸಲಾತಿ, ಸರ್ಕಾರದಿಂದ ಮೇಲ್ವರ್ಗಕ್ಕೂ ಕೊಡಲಿ, ಜನರಲ್ಲಿಗೆ ಮೀಸಲಾತಿ ಒದಗಿಸ್ಲಿ ಅನ್ನೋ ಮಾತು. ಇವತ್ತು ಭಾರತ ಸಂವಿಧಾನದ ಪ್ರಕಾರ ಏನಂದರೆ ಮೀಸಲಾತಿ ರದ್ದು ಮಾಡೋಂಗಿಲ್ಲ. ಇನ್ನು ಆರ್ಥಿಕ ಸಂಕಷ್ಟ, ಮೂಲಭೂತ ಸೌಕರ್ಯದಿಂದ ಕುಸಿತಕ್ಕೊಳಗಾದವರಿಗೆ ಸರ್ಕಾರ ಇನ್ನು ಜನರಲ್ನರಿಗೆ ಮೀಸಲಾತಿ ಮಾಡಿದ್ರೆ ತಪ್ಪೇನಿಲ್ಲ. ಬ್ರಾಹ್ಮಣರು, ಲಿಂಗಾಯತರು, ಶೆಟ್ಟರು, ಭಟ್ರು, ಅವ್ರು ಏನು ಭಾಳ ಸಮುದಾಯಗಳು ಅದಾವು. SC, ST, general, OBC ಈ ನಾಲ್ಕು ಕ್ಯಾಟಗಿರಿಗೆ ಮೀಸಲಾತಿ ಕೊಟ್ರೆ ತಪ್ಪೇನಿಲ್ಲ. ಆದರೆ ಮೀಸಲಾತಿ ಬಂದ್ ಮಾಡೋಂಗಿಲ್ಲ. ಮೀಸಲಾತಿಯನ್ನು ತೆಗೆದಾಕಿದ್ರೆ ಅಲ್ಲಿಗೆ ಸಂವಿಧಾನದ ಅಸ್ತಿತ್ವನೂ ಮುಗೀತು, ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು, ಧಾರ್ಮಿಕ ಹಕ್ಕು, ಈ ಹಕ್ಕುಗಳದಾವಲ್ಲ ಎಲ್ಲ ಮುಗೀತು. ಸಂವಿಧಾನ ಹೋತಂದ್ರೆ ಕತ್ತಿ ಗುರಾಣಿ ತಗೊಂಡು ಹಿಂದೆ ಪಾಂಡವರು ಕೌರವರು ಹೆಂಗೆ ಯುದ್ಧ ಮಾಡಿ ಹೊಡೆದಾಡಿ ಸತ್ರಲ್ಲ, ಹಂಗೆ ಮತ್ತೆ ಹೊಡೆದಾಡಿ ಸಾಯಕಾಕೈತಿ. ಅದನ್ನ ಯೋಚನೆ ಮಾಡಬೇಕು. ಸ್ವಾಮಿಗಳಾದ್ರೆ ದಯಮಾಡಿ ಮಾತಾಡ್ಬೇಕಂದ್ರೆ ಯೋಚನೆ ಮಾಡಕ್ಕೆ. ಬರೇ ಮನುವಾದಿಗಳ ಮೇಲೆ ಹಾಕೋದು ತಪ್ಪು. ಇದನ್ನೆಲ್ಲರೂ ಅರ್ಥ ಮಾಡ್ಕೊಂಡು ಜೀವನ ಮಾಡಬೇಕು. ಸಕಲ ಸಹಜೀವಿಗಳಿಗೂ ಶುಭ ಉಂಟಾಗಲಿ ಎಂದು ನಾನು ಆ ಶ್ರೀ ತಪಸ್ವಿನಾಥ ಸ್ವಾಮಿ ಅಮ್ಮನವರಲ್ಲಿ ಸಂಕಲ್ಪಿಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ.